ದೇವರ ಮಕ್ಕಳ ಜೊತೆ ತನ್ನ ಹುಟ್ಟುಹಬ್ಬವನ್ನು ಆಚರಣೆ ಮಾಡಿಕೊಂಡ ಕಣೇಗೌಡನಹಳ್ಳಿ ಗ್ರಾಮ ಪಂಚಾಯಿತಿಯ ಮಾಜಿ ಉಪಾಧ್ಯಕ್ಷರಾದ ಸಲೀಂ ಪಾಷಾ. ಬೆಂಗಳೂರು ಹೊರವಲಯ ನೆಲಮಂಗಲ ತಾಲೂಕಿನಲ್ಲಿ ಸಮಾಜ ಸೇವೆ ಮತ್ತು ಕಾಂಗ್ರೆಸ್ ಪಕ್ಷದಲ್ಲಿ ಪ್ರಬಲ ನಾಯಕರಾಗಿ ಗುರುತಿಸಿಕೊಂಡು ಅಪಾರ ಅಭಿಮಾನಿಗಳನ್ನು ಹೊಂದಿದ್ದಾರೆ. ಸಮಾಜ ಸೇವೆ ಮಾಡಲು ದೇವರು ಎಲ್ಲರಿಗೂ ಮನಸ್ಸು ಕೊಡುವುದಿಲ್ಲ. ತಾನು ದುಡಿದ ದುಡಿಮೆಯಲ್ಲಿ ಬಡವರಿಗೆ, ನಿರಾಶ್ರಿತರಿಗೆ, ವಿದ್ಯಾರ್ಥಿಗಳಿಗೆ ತನ್ನ ಕೈಲಾದ ಸಹಾಯ ಮಾಡಿಕೊಂಡು ಬರುತ್ತಿದ್ದಾರೆ. ಮಾಜಿ ತಾಲೂಕು ಪಂಚಾಯಿತಿ ಸದಸ್ಯರು ಮತ್ತು ಕಣೇಗೌಡನಹಳ್ಳಿ ಗ್ರಾಮ ಪಂಚಾಯಿತಿ ಮಾಜಿ ಉಪಾಧ್ಯಕ್ಷರು ಮತ್ತು ಹಾಲಿ ಸದಸ್ಯರಾದ ಸಲೀಂ ಪಾಷಾ ತನ್ನ 50ನೇ ವರ್ಷದ ಹುಟ್ಟುಹಬ್ಬವನ್ನು ನೆಲಮಂಗಲದಲ್ಲಿರುವ ಜನಸೇವಕ ನಿರಾಶ್ರಿತರ ಆಶ್ರಮ ಮತ್ತು ಜನಸ್ನೇಹಿ ಆಶ್ರಮದ ದೇವರ ಮಕ್ಕಳ ಜೊತೆ ಕೇಕ್ ಕತ್ತರಿಸುವ ಮೂಲಕ ತುಂಬಾ ಅರ್ಥಪೂರ್ಣವಾಗಿ ತನ್ನ ಹುಟ್ಟುಹಬ್ಬವನ್ನು ಆಚರಣೆ ಮಾಡಿಕೊಂಡರು. ವಿಶೇಷವೇನೆಂದರೆ ದೇವರ ಮಕ್ಕಳು ಸಲೀಂ ಪಾಷಾಗೆ ತಲೆ ಮೇಲೆ ಹೂವು ಹಾಕಿ ಹುಟ್ಟುಹಬ್ಬದ ಶುಭಾಶಯ ಕೋರಿದರು. ನಂತರ ಮಾಧ್ಯಮದ ಜೊತೆ ಮಾತನಾಡಿದ ಮಾಜಿ ತಾಲೂಕು ಪಂಚಾಯಿತಿ ಸದಸ್ಯರು ಹಾಗೂ ಕಣೇಗೌಡನಹಳ್ಳಿ ಗ್ರಾಮ ಪಂಚಾಯಿತಿ ಮಾಜಿ ಉಪಾಧ್ಯಕ್ಷರು ಮತ್ತು ಹಾಲಿ ಸದಸ್ಯರಾದ ಸಲೀಂ ಪಾಷಾ, ನಾನು ದೇವರನ್ನು ಮೆಚ್ಚಿಸುವ ಕೆಲಸ ಮಾಡುತ್ತಿದ್ದೇನೆ. ಸುಖ ಸುಮ್ಮನೆ ಪಟಾಕಿ ಹೊಡೆದು ಹಾರ ಹಾಕಿಕೊಂಡು ದುಂಡು ವೆಚ್ಚ ಮಾಡುವುದರ ಬದಲು ಎರಡು ಜನಕ್ಕೆ ಅನುಕೂಲವಾಗುವ ರೀತಿಯಲ್ಲಿ ಹುಟ್ಟುಹಬ್ಬವನ್ನು ಆಚರಣೆ ಮಾಡಿಕೊಂಡಿದ್ದೇವೆ ಎಂದು ಸಂತಸ ವ್ಯಕ್ತಪಡಿಸಿದರು. ನಂತರ ಮಾಧ್ಯಮದ ಜೊತೆ ಮಾತನಾಡಿದ ಜನಸೇವಕ ನಿರಾಶ್ರಿತರ ಆಶ್ರಮದ ಮಾಲೀಕರಾದ ಆಟೋ ಗಂಗಾಧರ್, ನನಗೆ ತುಂಬಾ ಸಂತೋಷವಾಗುತ್ತಿದೆ. ಏಕೆಂದರೆ ನಮ್ಮ ಆಶ್ರಮವನ್ನು ಗುರುತಿಸಿ ನಮ್ಮ ಆಶ್ರಮಕ್ಕೆ ಬಂದು ಹುಟ್ಟುಹಬ್ಬವನ್ನು ಆಚರಣೆ ಮಾಡಿಕೊಂಡು ದೇವರ ಮಕ್ಕಳಿಗೆ ಊಟವನ್ನು ಹಾಕಿ ಅವರ ಚಿಕಿತ್ಸೆಗೆ ಸಹಾಯಧನವನ್ನು ನೀಡಿದ್ದಾರೆ. ದೇವರು ಎಲ್ಲರಿಗೂ ಈ ಮನಸ್ಸನ್ನು ಕೊಡುವುದಿಲ್ಲ. ಇಂಥ ಮನಸ್ಸಿರುವವರನ್ನು ನಾವು ಉಳಿಸಿಕೊಳ್ಳಬೇಕೆಂದು ಸಂತಸ ವ್ಯಕ್ತಪಡಿಸಿದರು.
ನಾನು ನಿಮ್ಮ ಪ್ರೀತಿಯ ಜನಸ್ನೇಹಿ ಯೋಗೇಶ್. ಇವತ್ತು ನಮ್ಮ ಒಂದು ಜನಸ್ನೇಹಿ ನಿರಾಶ್ರಿತರ ಆಶ್ರಮದಲ್ಲಿರ್ತಕ್ಕಂಥ ದೇವ್ರ ಮಕ್ಕಳ ಆಶೀರ್ವಾದ ಪಡೀಲಿಕ್ಕೆ ಸಲೀಂ ಸರ್ ಬಂದಿದ್ದಾರೆ, ಹಾಗೆ ಅವರೆಲ್ಲ ಸ್ನೇಹಿತರು ಬಂದಿದ್ದಾರೆ. ಸಲೀಂ ಸರ್ ಅವ್ರದ್ದು ಜನ್ಮದಿನ ಬರೋಬ್ಬರಿ 50 ವರ್ಷಗಳನ್ನ ಪೂರೈಸಿದ್ದಾರೆ. ಒಂದು ಅರ್ಥಪೂರ್ಣವಾದಂಥ ಹುಟ್ಟುಹಬ್ಬವನ್ನ ಜನಸ್ನೇಹಿ ನಿರಾಶ್ರಿತರ ಆಶ್ರಮದಲ್ಲಿರ್ತಕ್ಕಂಥ ದೇವರ ಮಕ್ಕಳ ಜೊತೆಲೇ ಆಚರಣೆ ಮಾಡ್ಕೊಳ್ಬೇಕು ಅಂತ ಹೇಳಿ ಆಸೆ ಪಟ್ಟು ಇಲ್ಲಿ ಬಂದಿರೋದಕ್ಕೆ ನಿಮಗೆ ಹೃದಯಪೂರ್ವಕವಾಗಿ ಧನ್ಯವಾದಗಳು. ಮೊದಲನೇದಾಗಿ ನಿಮಗೆ ಜನ್ಮದಿನದ ಹಾರ್ದಿಕ ಶುಭಾಶಯಗಳು. ಸೊ ದೇವ್ರು ನಿಮಗೆ ಆಯುಷು ಆರೋಗ್ಯ ಎಲ್ಲವನ್ನ ಕರುಣಿಸ್ಲಿ. ಸೊ ಜೋರಾಗಿ ಒಂದ್ಸತಿ ಅವ್ರಿಗೆ ಕ್ಲಾಪ್ಸ್ ಮಾಡಿ.
ನಿಮ್ಮ ಒಂದು ಜನ್ಮದಿನವನ್ನ ಜನಸ್ನೇಹಿ ಆಶ್ರಮದಲ್ಲಿ ಆಚರಣೆ ಮಾಡ್ಕೊಳ್ಬೇಕಂತ ತಮ್ಗೆ ಯಾಕೆ ಅನ್ನಿಸ್ತು? ಜೊತೆಗೆ ಸಾಕಷ್ಟು ದಿನಸಿ ಸಾಮಗ್ರಿಗಳನ್ನ ಆಶ್ರಮಕ್ಕೆ ತಗೊಂಡ್ ಬಂದು ಕೊಟ್ಟಿದ್ದೀರಾ. ನಿಜವಾಗ್ಲೂ ಹಸ್ತವ್ರು ಹೊಟ್ಟೆ ತುಂಬಿಸಿದ್ರೆ ದೇವ್ರ ಆಶೀರ್ವಾದ ಪಡ್ಕೊಂಡಷ್ಟು ಪುಣ್ಯ ಸಿಗುತ್ತೆ ಅಂತ ನಾನು ಕೂಡ ಭಾವಿಸ್ತೀನಿ. ಸೊ ಏನ್ ಹೇಳಕ್ ಇಷ್ಟಪಡ್ತೀರಾ ಸರ್?
ನಮ್ಮ ಅಣ್ತಂದಿರು, ನಮ್ಮ ಸ್ನೇಹಿತರು ಎಲ್ಲ ನನಗೆ ಇಲ್ಲ, ನೀನು 50 ವರ್ಷ ಆಯಿತು, ಈ ಸತಿ ಮಾಡೋಣ ಅಂತ ನನಗೆ ಅವರು ಹೇಳಿದ್ರು. ನಾನು ಹೇಳಿದ ಮೇಲೆ ಅವ್ರಿಗೆ ಏನೇ ಒಂದು ಮಾತು ಕಿವಿ ಮಾತು ಏನು ಹೇಳಿದೆ, ನೋಡಪ್ಪ ಯಾವತ್ತೂ ಮಾಡ್ಕೊಂಡಿಲ್ಲ, ನೀವು ಇಷ್ಟು ಹೇಳಿದ ಮೇಲೆ ಮಾಡ್ಕೊತೀನಿ, ಆದರೆ ನಂದು ಒಂದು ಕಂಡೀಷನ್ ಇದೆ. ಏನು ಕಂಡೀಷನ್ನು ಅಂತ ಕೇಳಿದ್ರು ಇವರು. ಯಾವುದೇ ರೀತಿ ಕೇಕ್ ಕಟ್ ಮಾಡೋದಾಗಲಿ, ಪಟಾಕಿ ಹೊಡೆಯೋದಾಗಲಿ, ಹಾರ ಹಾಕೋದಾಗಲಿ, ಪಾರ್ಟಿ ಮಾಡೋದಿರಲಿ, ಇದು ಯಾವುದೂ ಇರಲ್ಲ. ನಮ್ಮ ಜನಸ್ನೇಹಿ ಯೋಗೇಶ್ ಅವರು ನಾನು ವಿಡಿಯೋ ನೋಡ್ತಾ ಇರ್ತೀನಿ, ನಮ್ಮೂರ ಪಕ್ಕ ಇರೋದು, ನೆಲಮಂಗಲ ಪಕ್ಕ. ಅಲ್ಲಿ ಹೋಗೋಣ, ಅಲ್ಲಿ ಹೋಗಿ ದೇವ್ರ ಮಕ್ಕಳಿಗೆ ನೋಡೋಣ, ಯೋಗೇಶ್ ಅವ್ರಿಗೂ ಮೀಟ್ ಮಾಡೋಣ, ನಮ್ಮ ಕೈಯಲ್ಲಿ ಆದ್ರೂ ಸಹಾಯ ಮಾಡೋಣ, ಮತ್ತು ಅಲ್ಲಿ ಅವರು ಆಶೀರ್ವಾದ ಪಟ್ಕೊಂಡು ಅವರು ನಮ್ಮ ಎಲ್ಲ ದೇವ್ರ ಮಕ್ಕಳಿಂದ ನಾವು ಆಶೀರ್ವಾದ ತಗೊಂಡು ಮನೆಗೆ ಬರೋಣ. ಆ ಥರ ಇದ್ದರೆ ನಾನು 50 ಹುಟ್ಟಹಬ್ಬ ಆಚರಣೆ ಮಾಡ್ಕೊತೀನಿ ಅಂತ ನಾನು ಹೇಳಿದೆ ಇವ್ರಿಗೆ. ಇಲ್ಲ, ಒಂದು ಶಾಮಿಯಾನ ಹಾಕೋಣ, ಪೆಂಡಲ್ ಹಾಕೋಣ, ನಾವು ಏನೋ ಒಂದು ಅಂದ್ಕೊಂಡಿದ್ದೀವಿ ಅಂತ ನನಗೆ ನಮ್ಮ ಸ್ನೇಹಿತರು ಹೇಳಿದ್ರು. ಬೇಡ, ಇಲ್ಲಿ ಹೋಗಿ ಮಾಡೋಣ ಅಂತ ನಾನು ಅವ್ರಿಗೆ ಮಾತಿಕ್ಕಿದ್ದಕ್ಕೆ ಅವರು ನನಗೆ ಹೌದು ನೀನು ಹೇಳ್ತಾ ಇರೋದು ಇನ್ನೂ ಒಳ್ಳೇದು, ಇಲ್ಲಿ ವೇಸ್ಟ್ ಮಾಡೋದು ಬೇಕು, ಇಲ್ಲೇ ಹೋಗಿ ಮಾಡೋಣ ಅಂತ ಇವತ್ತು ಈಗ ಬಂದಿದ್ದೀವಿ.
ಹೇಗಿದೆ ಆಶ್ರಮ ಎಲ್ಲ ನೋಡ್ಕೊಂಡು ಬಂದ್ರಿ ಒಳಗಡೆ? ಸೊ ಏನ್ ಅನ್ಸುತ್ತೆ ತಮ್ಗೆ?
ನಿಮ್ಮ ಆಶ್ರಮ ನಾನು ಯಾವುದು ವಿಡಿಯೋ ನಿಮ್ಮದು ನೋಡಿಲ್ಲ ಅಂತ ಇಲ್ಲ, ಎಲ್ಲ ವಿಡಿಯೋ ನೋಡ್ತಿರ್ತೀನಿ ನಾನು. ಅದರಲ್ಲಿ ನಾನು ಹೋಗಬೇಕು, ಬರ್ತಡೇ ಮಾಡಲಿ ಮಾಡದೇ ಇರಲಿ, ನಾನು ಹೋಗಬೇಕು, ಯೋಗೇಶ್ವರ್ಗೆ ಮೀಟ್ ಮಾಡಬೇಕು ಮತ್ತು ನಮ್ಮ ಆಶ್ರಮಕ್ಕೆ ಮೀಟ್ ಮಾಡಬೇಕು ಅಂತ ನಾನು ಮನಸ್ಸಲ್ಲಿ ಅಂದ್ಕೊಳ್ತಾ ಇದ್ದೆ. ಆಮೇಲೆ ನಮ್ಮ ಅಜೀಜ್ ಅವರಿದ್ದಾರೆ, ಎಲ್ಲಿದ್ದಾರೆ, ಇವ್ರಿಗೂ ಸಹ ಹೇಳ್ತಾ ಇದ್ದೆ ನಾನು, ಒಂದು ಸತಿ ಹೋಗಬೇಕು, ನಾವೆಲ್ಲ ಸೇರ್ಕೊಂಡು ಹೋಗ್ಬಿಟ್ಟು ಬರೋಣ ಅಂತಲೂ ಹೇಳಿದ್ದೆ. ಅದೇನೋ ದೇವರು ಇವಾಗ ಟೈಮ್ ತಗೊಂಬಂದಿದ್ದಾನೆ, ಬಂದಿದ್ದೀವಿ. ಆಶ್ರಮ ಬಗ್ಗೆ ನಾನು 15 ದಿವಸ ಮುಂಚೆ ಮಾತಾಡ್ದೆ, ಇದು ಮಾಡ್ತೀವಿ ಅಂತ ಅಂದ್ಕೊಂಡಿರಲಿಲ್ಲ.
15 ದಿವಸ ಮುಂಚೆ ಮಾತಾಡ್ತಾರೆ.
ನಿಮ್ಮ ಬಗ್ಗೆ ಆಗಲಿ, ಈ ಆಶ್ರಮ ಬಗ್ಗೆ ಆಗಲಿ ನಾನು ಆ ಮಾತಿಲ್ಲ ಹೇಳೋಕ್ಕೆ. ಯಾಕಂದರೆ ನೀವೇನು ಕಷ್ಟ ಬೀಳ್ತಾ ಇದ್ದೀರಾ, ನಾನು ಪ್ರತಿಯೊಂದು ವಿಡಿಯೋ ನೋಡ್ತಾ ಇರ್ತೀನಿ. ಆ ದೇವರು ಎಲ್ಲರಿಗೂ ಆ ಥರ ಕೊಡಲ್ಲ. ಯಾಕಂದರೆ ಈ ಕಾಲದಲ್ಲಿ ಒಂದು ತಾಯಿ ತಂದೆಗೆ ಅನ್ನ ಹಾಕೋಕ್ಕೆ ಕೆಲವು ಜನ ಹಿಂದೆ ಮುಂದೆ ಅಂತಾರೆ ಸರ್. ಅಂಥದ್ರಲ್ಲಿ ನೀವು ಪಾಪ ಎಲ್ಲೆಲ್ಲಿ ಇರ್ತಾರೋ, ಎಲ್ಲೆಲ್ಲಿ ಅವ್ರು ಮಲಗಿರ್ತಾರೋ ಅವ್ರಿಗೆಲ್ಲ ಎತ್ತಾಕೊಂಬಂದು ನೀವು ಕಾರಲ್ಲಿ ಕೊಂಡಿಸಿ ಅವ್ರಿಗೆ ಸ್ನಾನ ಮಾಡಿ ಅವ್ರಿಗೆ ನಿಜ ಹೇಳ್ತಾ ಇನ್ನಲ್ಲ, ನಾನು ವಿಡಿಯೋ ನೋಡ್ತಾ ಇದ್ರೆ ಕಣ್ಣಲ್ಲಿ ನೀರು ಬಂದಿದೆ ಒಂದ್ಸತಿ. ನೀವು ಮೊನ್ನೆ ಒಂದ್ಸತಿ ವಿಡಿಯೋ ಹಾಕಿದ್ರ, ಯಾವುದೋ ಒಂದು ತಲೆಗೆ ಏಟ್ ಬಿದ್ದಿತ್ತು, ಅದು ನೀವು ಹ್ಯಾಂಡ್ ಗ್ಲೌಸ್ ಹಾಕಿ ನೀವು ಟ್ರೀಟ್ಮೆಂಟ್ ಮಾಡ್ತಾ ಇದ್ದೀರಲ್ಲ, ನಾನು ನೋಡ್ತಾ ಇದ್ದೀನಿ, ನನಗೆ ನೋಡೋಕ್ಕಾಗಲಿಲ್ಲ ಸರ್ ಅದು.
ಹುಳ ಆಗಿ. ಹೌದು.
ಅಂದರೆ ಅಷ್ಟು ನೋವಾಯ್ತು ನನಗೆ, ಏನಪ್ಪ ಇಷ್ಟೆಲ್ಲ ಕಷ್ಟ ಬೀಳ್ತಾರ ಅಂತ. ನನಗೆ ಕಣ್ಣಲ್ಲೂ ನೀರು ಬಂತು ಅವತ್ತು. ಏನೋ ನಿಮಗೆ ಆ ದೇವರು ಶಕ್ತಿ ಕೊಟ್ಟಿದ್ದಾನೆ. ಎಲ್ಲ ಯಾರ ಕೈಲೂ ಮಾಡೋಕ್ಕಾಗಲ್ಲ ಈ ಕೆಲಸ. ಯಾಕಂದರೆ ಇಬ್ರು ಮೂವರು ಸಾಕಕ್ಕೆ ಹಿಂದೆ ಮುಂದೆ ನೋಡ್ತೀವಿ. ಅಂದರೆ 100-150 ಜನ, ಅದು ವಯಸ್ಸಾಗಿರೋರು, ಕೈಲೇ ಇರೋರು, ಎಂತೆಂಥವ್ರು ಇದ್ದಾರೆ ಇಲ್ಲಿ. ನಿಜವಾಗ್ಲೂ ತುಂಬ ಸಂತೋಷ.
ಸೊ
ನಾನು ದೇವ್ರ ಹತ್ರ ಏನು ಬೇಡ್ಕೊತೀನಿ ಅಂದರೆ, ನಿಮಗೆ ಆ ದೇವ್ರ ಶಕ್ತಿ ಕೊಡಲಿ, ಈ ಇನ್ನೂ ಮುಂದೆ ಬೆಳೀಲಿ. ನಾವು ಯಾವಾಗಲೂ ನಿಮ್ಮ ಸದಾ ನಿಮ್ಮ ಜೊತೆ ಇರ್ತೀವಿ. ಆ ದೇವರು ಎಲ್ಲರಿಗೂ ಒಳ್ಳೇದು ಮಾಡಲಿ, ನಮಗೂ ಒಳ್ಳೇದು ಮಾಡಲಿ, ನಿಮಗೂ ಒಳ್ಳೇದು ಮಾಡಲಿ, ಈ ದೇವ್ರ ಮಕ್ಳಿಗೂ ಒಳ್ಳೇದು ಮಾಡಲಿ. ನಮ್ಮ ಸೀನಿಯರ್ ಬಂದವರಲ್ಲ, ಇವ್ರಿಗೂ ಸಹ ದೇವ್ರು ಒಳ್ಳೇದು ಮಾಡಲಿ.
ಆದ್ರೂ ಒಂದಷ್ಟು ಜನ ಮಾತಾಡ್ತಾರೆ ಸರ್, ಆಶ್ರಮ ಮಾಡೋದೇ ಹಣ ಮಾಡೋದಕ್ಕೋಸ್ಕರ, ದುಡ್ಡು ಮಾಡೋಕೆನೆ ಅನಾಥಾಶ್ರಮಗಳಿರೋದು, ಇವ್ರನ್ನೆಲ್ಲ ಇಟ್ಕೊಂಡು ಬಿಸ್ನೆಸ್ ಅಂತಾರೆ.
ಹ್ಞೂ ಹ್ಞೂ
ಸೊ ಅಂಥವ್ರಿಗೆ ನೀವು ನೇರ ನೋಡಿ ಏನ್ ಹೇಳಕ್ ಇಷ್ಟಪಡ್ತೀರಾ?
ನಾನು ಒಂದು ನೇರ ನೋಡಿ ಹೇಳ್ಬಿಡ್ತೀನಿ, ನಾಯಿ.
ಸ್ನೇಹಿತರೆ, ಇವತ್ತು ನೋಡಿ ನಮ್ಮ ಸಲೀಂ ಅಣ್ಣನವರು ಹುಟ್ಟುಹಬ್ಬದ ದಿನ ಇವತ್ತು ನಮ್ಮ ದೇವರ ಮಕ್ಕಳಿಗೆ ಊಟದ ವ್ಯವಸ್ಥೆ ಎಲ್ಲ ಮಾಡಿಸಿದ್ದಾರೆ. ಹಾಗೆ ನನಗೆ ಒಂದು ಸನ್ಮಾನ ಕೂಡ ಮಾಡಿದ್ರು. ಈ ಸನ್ಮಾನ ನಾನು ಎಂದೆಂದಿಗೂ ಮರೆಯೋದಿಲ್ಲ. ಯಾಕೆಂದ್ರೆ ನಮ್ಮ ದೇವರ ಮಕ್ಕಳಿಗೆ ಸೇವೆನ ಮಾಡ್ಕೊಂಡು ಹೋಗ್ತಾ ಗುರುತಿಸಿ ಇವತ್ತು ನಮ್ಮ ಸ್ನೇಹಿತರು ಎಲ್ಲರೂ ನೋಡಿ, ಅಣ್ಣ ತಮ್ಮಂದಿರು, ಇವ್ರ ಮುಂದೆ ಬೆಳೆದಂತ ಹುಡುಗ ನಾನು, ಆಟೋ ಡ್ರೈವರು, ಆಟೋ ಓಡಿಸ್ಕೊಂಡು ಇವರು ಊರಲ್ಲಿ ಬಾಡಿಗೆ ಹೊಡಿತಾ ಇದ್ದಂತ ಒಂದು ಹುಡುಗ ಇವತ್ತು ನಮ್ಮ ಆಶ್ರಮದ ದೇವರ ಮಕ್ಕಳಿಗೆ ಒಂದು ಜನಸೇವಕ ಟ್ರಸ್ಟ್ಗೆ ಇವತ್ತು ಊಟದ ವ್ಯವಸ್ಥೆ ಮಾಡಿಸಿದ್ದಾರೆ ನಮ್ಮ ಸಲೀಂ ಅಣ್ಣನವರು ಮತ್ತೆ ಅವರ ಸಂಬಂಧಿಕರು, ಅವ್ರ ಕುಟುಂಬದವರು, ಅವ್ರ ಫ್ಯಾಮಿಲಿ ಎಲ್ಲರಿಗೂ ಒಳ್ಳೇದಾಗ್ಲಿ ಅಂತ ನಾನು ಕೇಳ್ತಾ ಈ ದೇವ್ರ ಹತ್ರ ಪ್ರಾರ್ಥನೆ ಮಾಡ್ತಾ ಇದ್ದೀನಿ. ಯಾಕಂದ್ರೆ ನೋಡಿ, ನಾನಾ ಥರ ರೋಡಲ್ಲಿ ಎಷ್ಟೋ ಜನ ಬಿದ್ದಿರೋರ್ನ ಕರ್ಕೊಬಂದು ಬಿಲ್ಡಿಂಗ್ ಬಾಡಿಗೆ ಪಡೆದು ಒಂದು ಸೇವೆನ ಸಲ್ಲಿಸ್ತಾ ಇದ್ದೀನಿ. ಇವತ್ತು ಎಲ್ಲರಿಗೂ ತುಂಬ ತುಂಬ thank you ಬಂದಿದ್ದಕ್ಕೆ ಇದೊಂದು ಸಣ್ಣ ಆಶ್ರಮಕ್ಕೆ. ಯಾಕಂದ್ರೆ ನೀವು ಏನಾದರೂ ಮಾತಾಡಿ ನಮ್ಮ ಆಶ್ರಮದ ಬಗ್ಗೆ ಗುರುಗಳೇ.
ನಾನು ಮಾತಾಡ್ತೀನಿ, ಆಮೇಲೆ ಮಾತಾಡ್ತೀನಿ.
ನೋಡಿ, ಇವತ್ತು ತುಂಬ ಖುಷಿ ಆಗ್ತಿದೆ. ಯಾಕಂದ್ರೆ ಇದು ಚಿಕ್ಕ ಜಾಗ, ಯಾರಾದರೂ ಒಂದು ಸ್ವಲ್ಪ ಜಾಗ ಕೊಡಿಸಿದ್ರೆ ನನ್ನ ಅಣ್ಣ ತಮ್ಮಂದಿರು, ಅಕ್ಕ ತಂಗಿಯರು, ಗಣ್ಯ ವ್ಯಕ್ತಿಗಳು, ನಮ್ಮ ನೆಲಮಂಗಲ ತಾಲೂಕಲ್ಲಿ ಸರ್ಕಾರಿ ಗೋಮಾಳ ಇದೆ, ಸ್ವಲ್ಪ ಎಲ್ಲಾದರೂ ದಯವಿಟ್ಟು ನಿಮ್ಮ ಕೈ ಮುಗಿದು ಬಿಡ್ತಾ ಇದ್ದೀನಿ, ಅಂಗಲಾಚಿ ಬಿಡ್ತಾ ಇದ್ದೀನಿ. ಯಾಕೆ ನನಗಾಗಿ ನಾನು ಕೇಳ್ತಾ ಇಲ್ಲ, ಇಲ್ಲಿರ್ತಕ್ಕಂಥ ಅನಾಥರಿಗೆ, ನಿರ್ಗತಿಕರಿಗೆ, ವೃದ್ಧರಿಗೆ ಸೇವೆನ ಸಲ್ಲಿಸ್ಕೊಂಡಾಗ್ತೀನಿ. ಯಾಕಂದ್ರೆ ನಾನಿದ್ದಾಗ ಇವರು ಅನಾಥರಾಗಲ್ಲ. ಯಾಕಂದ್ರೆ ನೀವು ನನಗಿದ್ರ, ಯಾಕಂದ್ರೆ ನಿಮ್ಮ ದಯದಿಂದ ಸ್ವಲ್ಪ ಜಾಗ ಸಿಕ್ಕಿದ್ರೆ ಇವ್ರಿಗೆಲ್ಲ ಒಂದು ಗೂಡು, ಒಂದು ನೋಡಿ, ಇದು ಜಾಗ ಚಿಕ್ಕದು, ಸಾಲ್ತಾ ಇಲ್ಲ. 42 ಜನ ಇದ್ದೀವಿ ನಾನು ಸೇರಿ. ಯಾಕೆಂದ್ರೆ ನನಗೂ ತಂದೆ ತಾಯಿ ಇಲ್ಲ, ನಾನು ರೋಡಲ್ಲಿ ಪೇಪರು ಚಿಪ್ಸ್ ಮಾರ್ತಿದ್ದೆ. ಈಗ ನಾನು ಆಟೋ ಓಡಿಸಿ ಇದ ಸಣ್ಣ ಪುಟ್ಟ ಸೇವೆ ಮಾಡಿ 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 ನಮ್ಮ ನೆಲಮಂಗಲ ತಾಲೂಕಲ್ಲಿ ಎಷ್ಟೋ ಹಲವಾರು ಜನ ನೋಡಿದಿರ ನಾನು ಸೇವೆ ಮಾಡೋದು. ಈ ದಿನ ಅದನ್ನು ಗುರುತಿಸಿ ಇವತ್ತು ನಮ್ಮ ಸಲೀಮಣ್ಣನವರು ಎಲ್ಲರೂ ಬಂದು ಇವತ್ತು ನನಗೊಂದು ಚಿಕ್ಕದು ಸನ್ಮಾನ ಕಾರ್ಯಕ್ರಮ ಇಟ್ಕೊಂಡ್ರು. ಹಾಗೆ ನಮ್ಮ ಅಣ್ಣನವ್ರಿಗೆ ನಿನ್ನೆ ಹುಟ್ಟುಹಬ್ಬದ ಶುಭಾಶಯಗಳು ಅಣ್ಣ.
Mohammed Aleem, Chamundi news, Nelamangala.